ಕಾಣದಂತೆ ಮಾಯವಾಗಿದೆ ಕೆಎಸ್ಆರ್ಟಿಸಿ ಬಸ್ ನಂಬರ್. ಗದಗ: ವಾಯುವ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಗದಗ ಸಾರಿಗೆ ಘಟಕಕ್ಕೆ ಸೇರಿದ ಸರ್ಕಾರಿ ಬಸ್ ಕೆಎ-42 ಎಫ್-1479 ಈ ಬಸ್ಸಿನ ನಂಬರ್ ಕಾಣದಂತೆ ಮಾಯವಾಗಿದೆ. ಬಸ್ ಹಿಂಭಾಗದಲ್ಲಿ ನಂಬರ್ ಇರಬೇಕಾದ ಸ್ಥಳದಲ್ಲಿ ಹಳದಿ ಬಣ್ಣವನ್ನು ಹಚ್ಚಲಾಗಿದ್ದು, ಬಸ್ ನಂಬರ್ ಕಾಣಿಸದೇ ಇರುವುದರಿಂದ ತುಂಬಾ ತೊಂದರೆ ಉಂಟಾಗುತ್ತಿದೆ ಎಂದು ಸಾರ್ವಜನಿಕರು ಮಾಹಿತಿ ನೀಡಿದ್ದಾರೆ. ಗದಗ ನಗರದಿಂದ ತಾಲೂಕಿನ ಅತ್ತಿಕಟ್ಟಿ ಗ್ರಾಮಕ್ಕೆ ಸಂಚರಿಸುತ್ತಿದ್ದ ಈ ಬಸ್ಸಿನ ಫೋಟೋ ಕ್ಯಾಪ್ಚರ್ ತೆಗೆದು ಸೇರ್ ಮಾಡುವ ಮೂಲಕ ಪ್ರಯಾಣಿಕರು ಈ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಸಾರಿಗೆ ಇಲಾಖೆಯವರು ಬಸ್ ನಂಬರ್ ಇರುವ ಸ್ಥಳದಲ್ಲಿ ಮೊದಲು ಹಳದಿ ಬಣ್ಣ ಹಚ್ಚಿ ತದನಂತರ ಕಪ್ಪು ಬಣ್ಣದಿಂದ ನಂಬರ ಬರೆಯದೆ ಮರೆತು ನಿರ್ಲಕ್ಷ್ಯ ವಹಿಸಿದ್ದು ಎಡವಟ್ಟಿಗೆ ಕಾರಣವಾಗಿದೆ. ಕಣ್ಮುಚ್ಚಿ ಕುಳಿತಿರುವ ಗದಗ ಸಾರಿಗೆ ಘಟಕದ ಅಧಿಕಾರಿಗಳು ಈಗಲಾದರೂ ಸಹ ಎಚ್ಚೆತ್ತುಕೊಳ್ಳುವ ಮೂಲಕ ಈ ಬಸ್ ಹಿಂಭಾಗದಲ್ಲಿ ಕಪ್ಪು ಬಣ್ಣದಿಂದ ಬಸ್ ನಂಬರ್ ಬರೆಯಿಸಲು ಕ್ರಮ ವಹಿಸಬೇಕು ಎನ್ನುವುದು ಸಾರ್ವಜನಿಕರ ಆಗ್ರಹವಾಗಿದೆ. ವರದಿ: ಚಂದ್ರಶೇಖರ ಸೋಮಣ್ಣವರ.